ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಗೊತ್ತು, ಬ್ಯಾಂಗ್ಳೂರಲ್ಲಿ ತುಂಬ ಸೆಕೆ ಇದೆ. ನಮ್ಮ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ವಿ ಬ್ಯಾಂಗ್ಳೂರ್ ಹೈಯೆಸ್ಟ್ ಟೆಂಪ್ರೇಚರ್ ರೀಚ್ ಆಗಿದೆ ಅಂತ. ಸೊ ಬೆಂಗಳೂರಲ್ಲಿ ಮಳೆ ಯಾವಾಗ ಆಗುತ್ತೆ ಅಂತ ನೋಡೋಣ. ಸೊ ನೋಡೋಣ ಫ್ರೆಂಡ್ಸ್, ನಾನು ಇವಾಗಲೇ ನೋಡ್ತಾ ಇರೋದು. ಸೊ ಏನಿದೆ, ಯಾವಾಗ ಮಳೆ ಆಗುತ್ತೆ, ವೆದರ್ ಈ ಥರನೇ ಇರುತ್ತಾ ಇಲ್ಲ ಇನ್ನೂ ಇನ್ಕ್ರೀಸ್ ಆಗುತ್ತಾ, ಕಮ್ಮಿ ಆಗುತ್ತಾ, ಮಳೆ ಆಗುತ್ತಾ, ಏನು ಡೀಟೇಲ್ಸ್ ಅಂತ ನೋಡೋಣ. ಸೊ ಒಂದು ನ್ಯೂಸ್ ಪ್ರಕಾರ ಜಸ್ಟ್ ನಾನು ಸ್ಕ್ರೋಲ್ ಮಾಡ್ತಾ ಇದ್ದೆ, ಆ ನ್ಯೂಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ India.com news ಪ್ರಕಾರ ಗುಡ್ ನ್ಯೂಸ್ ಅಂತೆ ಫ್ರೆಂಡ್ಸ್, ಬ್ಯಾಂಗ್ಳೂರ್ಗೆ ಹೀಟ್ ವೇವಿಂದ ನೆಕ್ಸ್ಟ್ ವೀಕ್ ಒಳಗಡೆ ರೈನ ಪ್ರೆಡಿಕ್ಟ್ ಮಾಡ್ತಾ ಇದ್ದಾವೆ. ಯಾರು ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಈ ನ್ಯೂಸ್ನ Karnataka State Natural Disaster Monitor Centre KSNDMSC ಅಂತ ಅವರು ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಈ ಏಪ್ರಿಲ್ 12th April 17th specifically ಬ್ಯಾಂಗ್ಳೂರ್ಗೆ ಮಾತ್ರ ಎಕ್ಸ್ಪೆಕ್ಟೆಡ್ 17th and 18th April ರೈನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ನೋಡೋಣ ಫ್ರೆಂಡ್ಸ್, ಇದು ಏನು ಅಂತ. ಸುಮ್ಮನೆ ಇದು ನ್ಯೂಸ್ ಆಗಿರುತ್ತಾ ಇಲ್ಲಾಂದರೆ ರೈನ್ ಮಳೆ ಬರುತ್ತಾ ಅಂತ ನೋಡೋಣ. So hope for the best. ತುಂಬ ಸೆಕೆ, ಎಲ್ಲರೂ ತಡ್ಕೊಳಕ್ಕಾಗ್ತಲ್ಲ. ಹೈಯೆಸ್ಟ್ ಹೀಟ್ ವೇವ್ನು ಹಿಟ್ ಮಾಡಿದೀವಿ ನಾವು ಬ್ಯಾಂಗ್ಳೂರಲ್ಲಿ. ಸೊ ನೋಡೋಣ ಮಳೆ ಆಗುತ್ತಾ ಇಲ್ವಾ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ನೋಡೋಣ 17th and 18th. So ನಾವು ಅವತ್ತು ಕನೆಕ್ಟ್ ಆಗೋಣ ತಿರ್ಗಾ. ಓಕೆ ಫ್ರೆಂಡ್ಸ್, ನಿಮಗೂ ಈ ಥರ ವೀಡಿಯೋಸ್ ಬೇಕಂದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.